ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಸಾಗರ ಸಾಂಘಿಕ ವರ್ತಕರ ಸಂಘದಿಂದ ಸ್ವಯಂ ಪ್ರೇರಿತ ಬಂದ್, ಉಗ್ರರ ಕೃತ್ಯ ಖಂಡಿಸಿ ಮೌನ ಮೆರವಣಿಗೆ. ಸಾಗರ ಹವ್ಯಕ ಮಂಡಲದ ವತಿಯಿಂದಲೂ ಖಂಡನೆ, ಕೇಂದ್ರ ಸರ್ಕಾರದ ಜೊತೆ ಇದ್ದೇವೆ, ಭಯೋತ್ಪಾದನೆ ನಿರ್ಮೂಲನೆಗೆ. ಸಾಗರದ ಸಾಂಘಿಕ ವರ್ತಕರ ಸಂಘ ಕಾಶ್ಮೀರದಲ್ಲಿ ನಡೆದ ಉಗ್ರರ ದಾಳಿಯನ್ನು ಖಂಡಿಸಿ ಸ್ವಯಂ ಪ್ರೇರಿತ ಬಂದ್ ಮೂಲಕ ಶನಿವಾರ ಪ್ರತಿಭಟನೆ ನಡೆಸಿದರು. ಇಲ್ಲಿನ ನಗರದ ಪ್ರಮುಖ ಬೀದಿಗಳಲ್ಲಿ ಮೌನ ಪ್ರತಿಭಟನಾ ಮೆರವಣಿಗೆ ನಡೆಸಿ ನಂತರ ಹಳೆ ಬಸ್ ಸ್ಟ್ಯಾಂಡ್ ನಿಲ್ದಾಣದಲ್ಲಿ ಖಂಡನಾ ಸಭೆ ಕೈಗೊಂಡರು. ಈ ವೇಳೆ ವರ್ತಕರ ಸಂಘದ ಅಧ್ಯಕ್ಷ ಮಲ್ಲಿಕಾರ್ಜುನ್, ಅಡಕೆ ವರ್ತಕರ ಸಂಘದ ಅಶ್ವಿನಿ ಕುಮಾರ್, ಟಿ ಡಿ ಮೇಘರಾಜ್ ಮಾತನಾಡಿದರು. ನಗರಸಭಾ ಅಧ್ಯಕ್ಷೆ ಮೈತ್ರಿ ವಿ ಪಾಟೀಲ್, ಉಪಾಧ್ಯಕ್ಷೆ ಸವಿತಾ ವಾಸು, ಸದಸ್ಯರಾದ ಕೆಆರ್ ಗಣೇಶ್ ಪ್ರಸಾದ್, ಪ್ರೇಮ ಕಿರಣ್ ಸಿಂಗ್, ಮಧುರಾ ಶಿವಾನಂದ್, ಭಾವನಾ ಸಂತೋಷ್ ಅಲ್ಲದೆ ಅಪಾರ ಸಂಖ್ಯೆಯಲ್ಲಿ ವರ್ತಕರು ಪಾಲ್ಗೊಂಡಿದ್ದರು. ವರ್ತಕ ಸುಳ್ಳುಗೋಡು ಗಣಪತಿ ಮನವಿ ಪತ್ರ ವಾಚಿಸಿದರು.
ಮೌನ ಪ್ರತಿಭಟನಾ ಮೆರವಣಿಗೆಯನ್ನು ಸಾಗರದ ಸಾಂಘಿಕ ವರ್ತಕರ ಸಂಘದಿಂದ ಹಮ್ಮಿಕೊಳ್ಳಲಾಗಿದೆ. ಆದುದರಿಂದ ಎಲ್ಲ ವರ್ತಕರು, ನಾಗರಿಕರು ಸ್ವಯಂ ಪ್ರೇರಿತರಾಗಿ ತಮ್ಮ ಎಲ್ಲ ವ್ಯಾಪಾರ ವಹಿವಾಟುಗಳನ್ನು ಸ್ಥಗಿತಗೊಳಿಸಿ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಬೆಂಬಲಿಸಬೇಕಾಗಿ ಈ ಮೂಲಕ ಸವಿನಯ ಪ್ರಾರ್ಥನೆ. ಇದು ಸಾಂಘಿಕ ವರ್ತಕರ ಸಂಘ ಸಾಗರ ಇವರ ಆತ್ಮೀಯ ಮನವಿ. ಸಾಂಘಿಕ ವರ್ತಕರ ಸಂಘ ಸಾಗರ ಇವರ ಆತ್ಮೀಯ ಕರೆ. ಪಹಲ್ಗಾಮ್ನಲ್ಲಾದ
ಮಾತಾಕ್ಕೆ ಹಿಂದೂ ಮೇಲೆ ಹಲ್ಲೆ ಮಾಡಿದ್ರ ಉಗ್ರಗಾಮಿಗಳಿಗೆ, ಹಿಂದೂ ಮೇಲೆ ಹಲ್ಲೆ ಮಾಡಿದ್ರ ಉಗ್ರಗಾಮಿಗಳಿಗೆ ತೊಲಗಲೆ ತೊಲಗಲೆ ಪಾಕಿಸ್ತಾನ, ತೊಲಗಲೆ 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 ತೊಲಗಲೆ. ಭಾರತ್ ಮಾತಾಕ್ಕೆ ಒಂದೇ.
ಇದು ಭಾರತ ರಾಷ್ಟ್ರೀಯ ಸಮಸ್ಯೆ ಇರ್ಬೋದು, ಮಾನವೀಯತೆಯ ಸಮಸ್ಯೆ ಬಂದಿದೆ ನಮಗೀಗ. ನಮ್ಮ ಕುಟುಂಬ ಅಥವಾ ನಮ್ಮ ನೆಂಟರಿಷ್ಟರು, ನಮ್ಮ ಊರಿನವ್ರು ಯಾರು ಈ ತರ ಯಾರಾದ್ರೂ ಈ ತರ ಗುಂಡು ಹೊಡೆಸ್ಕೊಂಡು ಸತ್ತಿದ್ರೆ ನಾವು ಇಡೀ ಸಾಗರ ಒಂದು ವಾರಗಟ್ಟಲೆ ಬಂದ್ ಮಾಡ್ಬೇಕಾದಂತ ಪರಿಸ್ಥಿತಿ ಆಗ್ತಿತ್ತು. ಅದು ಮೃತರಾದಂಥವರಿಗೆ, ಅವರ ಕುಟುಂಬದವರಿಗೆ ಒಂದು ಅನ್ಯಾಯ ಯಾವ ರೀತಿ ಆಗಿದೆ ಅನ್ನೋದು ಇನ್ನೂ ವರ್ಣನೆ ಆಗೋದಕ್ಕೆ ಟಿವಿಯಲ್ಲಿ ಇರ್ಬೋದು, ಮಾಧ್ಯಮದಲ್ಲಿ ಇರ್ಬೋದು, ಯಾವ್ಯಾವ ರೀತಿ ಅವರು ಹಿಂಸೆ ಮಾಡಿ ಕೊಂದ್ರು ಅನ್ನೋದಕ್ಕೆ ಬರ್ತಾ ಇರ್ತದೆ.
ಪಕ್ಕದಲ್ಲಿದೆ. ಈ ಒಂದು ಉಗ್ರವಾದ ಹೋರಾಟಕ್ಕೆ ಚೈನಾದ ಯೋಗದಾನವೂ ಸಹ ಇದೆ ಅಂತ ಹೇಳುವಂತ ಸಂಗತಿ ನಾವು ಮರೆಯಬಾರದು. ಪ್ರಾಯಶಃ ತಾವೆಲ್ಲರೂ ಪತ್ರಿಕೆಯಲ್ಲಿ ಗಮನಿಸಿದಿರಿ, ಮೊನ್ನೆ ಮೊನ್ನೆ ಅಮೇರಿಕ ಅಮೆರಿಕದ ಉಪಾಧ್ಯಕ್ಷರು ದೇಶಕ್ಕೆ ಬಂದರು. ಬಂದಂತ ಸಂದರ್ಭದಲ್ಲಿ ಇಡೀ ಪ್ರಪಂಚದಲ್ಲಿ ಭಾರತ ದೈತ್ಯ ಶಕ್ತಿಯಾಗಿ ಬೆಳೀತಾ ಇದೆ, ಭಾರತ ಇಡೀ ಪ್ರಪಂಚವನ್ನ ನಿರ್ವಹಣೆಯನ್ನು ಮಾಡಬಹುದು ಅಂತ ಹೇಳುವಂತ ಸಂದೇಶ ಯಾವಾಗ ಹೋಯ್ತೋ ಅದು ಚೈನಾಕ್ಕೆ ಅಲ್ಲಿ ನಡುಕ ಶುರುವಾಯಿತು. ಆ ನಡುಕ ಪಾಕಿಸ್ತಾನದವರು ಉಪಯೋಗಿಸ್ಕೊಂಡ್ರು, ಉಪಯೋಗಿಸ್ಕೊಂಡು ನಮ್ಮ ದೇಶದ ಮೇಲೆ ಬಾಣವನ್ನು ಬಿಟ್ಟರು. ಈ ಸಂಗತಿಯನ್ನು ಅರ್ಥ ಮಾಡ್ಕೊಳ್ಬೇಕು ನಾವು. ನಮಗೆ ಯಾವ ದೇಶವೂ ಸಹ ನಮಗೆ ಇವತ್ತು ಶತ್ರು ರಾಷ್ಟ್ರವೇ. ಅದಕ್ಕೆ ಕೇವಲ ಅಲ್ಲಿ ನಮ್ಮ ಪ್ರಧಾನಿಗಳು ಅಥವಾ ನಮ್ಮ ಕೇಂದ್ರ ಸರ್ಕಾರವು ನಮ್ಮ ರಕ್ಷಣಾ ವ್ಯವಸ್ಥೆ ಬಲವಾಗಿದೆ, ಅವ್ರು ಯುದ್ಧವನ್ನು ಮಾಡ್ತಾರೆ ಅಥವಾ ಅವ್ರು ಏನೋ ಕ್ರಮವನ್ನು ತಗೊಳ್ತಾರೆ ಅಂತ ಹೇಳುವಂತ ಸಂಗತಿಯನ್ನು ನಾವು ಕೇವಲ ನಮ್ಮ ತಲೆಯಲ್ಲಿ ಇಟ್ಕೊಳ್ಬಾರ್ದು. ನಾವು ಭಾರತೀಯರು ಏನಿದ್ದೇವೆ, ನಾವು ಭಾರತೀಯರು ನಾವೇನಿದ್ದೇವೆ, ನಾವೆಲ್ಲರೂ ಈ ಹೋರಾಟದ ವಿರುದ್ಧ ಇದ್ದೇವೆ.
ಈ ಉರಿಯನ್ನ ತಾಳಲಿಕ್ಕೆ ಆಂತರ್ಯದಲ್ಲಿರ್ತಕ್ಕಂಥ ವಿದೇಶವನ್ನು ಬೆಂಬಲಿಸ್ತಕ್ಕಂಥ ವಿಕೃತ ಮನಸ್ಸುಗಳಿಗೆ ಸಾಧ್ಯ ಆಗಲಿಲ್ಲ. ಮುನ್ನೂರ ಎಪ್ಪತ್ತನೇ ವಿಧಿಯ ತೆರವಿನ ನಂತರದಲ್ಲಿ ಹೇಗೆ ಜೋಗಕ್ಕೆ, ಹೇಗೆ ಇಕ್ಕೇರಿಗೆ, ಹೇಗೆ ವರದಲ್ಲಿಗೆ, ಹೇಗೆ ಕೊಡಚಾದ್ರಿಗೆ, ಹೇಗೆ ಗೋವಾಕ್ಕೆ ಪ್ರವಾಸಿಗರು ಬರ್ತಾರೋ ಆ ರೀತಿಯಲ್ಲಿ ಪ್ರವಾಸಿಗರು ಕಾಶ್ಮೀರಕ್ಕೆ ಹೋಗ್ಲಿಕ್ಕೆ ಶುರು ಮಾಡಿದ್ರು. ಪಕ್ಕದ ಬಲೂಚಿಸ್ತಾನದವರು ಭಾರತ ಜಿಂದಾಬಾದ್, ಮೋದಿ ಜಿಂದಾಬಾದ್ ಅಂತ ಹೇಳ್ತಕ್ಕಂಥ ಘೋಷಣೆಯನ್ನ ಮೊಳಗಿಸಿದ್ರು. ಪಾಕಿಸ್ತಾನದಲ್ಲಿ ಅನ್ನಕ್ಕೆ ಗತಿ ಇಲ್ಲದೇನೆ ಭಿಕ್ಷೆ ಬೇಡ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಯ್ತು. ಅಧ್ಯಕ್ಷನ ಪ್ರಧಾನಿಯ ಮನೆ ಹೊಕ್ಕು ಅಲ್ಲಿದ್ದಂತ ವಸ್ತುಗಳನ್ನ ಚೆಲ್ಲಾಡಿ ವಿಕೃತ ಮನಸ್ಸನ್ನ ಪಾಕಿಸ್ತಾನಿಗಳು ಮೆರೆದ್ರು. ಭಿಕ್ಷಾ ಪಾತ್ರೆ ಹಿಡಿದಿರ್ತಕ್ಕಂಥ ಪಾಕಿಸ್ತಾನ ಪೆಟ್ರೋಲ್ ನಾನೂರು, ಅಕ್ಕಿ ಮುನ್ನೂರು, ಹಾಲು ಎಂಬತ್ತೈದು, ಇದು ಪಾಕಿಸ್ತಾನದ ಸ್ಥಿತಿ. ಹೀಗಿರ್ಬೇಕಿದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಾಕಿಸ್ತಾನದ ದೇಶವಾಸಿಗಳ ಗಮನವನ್ನ ಬೇರೆಡೆಗೆ ಸೆಳಿಬೇಕು ಅಂತ ಹೇಳಿ ಮೊನ್ನೆಯ ಪೆಹಲ್ಗಾಮ್ ಘಟನೆ ನಡೆದಿದೆ. ಎರಡೇ ಸಂಗತಿಗಳನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ ಬಂಧುಗಳೇ. ಎರಡು ಸಾವಿರದ ಹದಿನಾರು ಬದಲಾದ ಭಾರತದಲ್ಲಿ ಉರಿ ಘಟನೆ ನಡೆಯಿತು. ಉರಿ ಘಟನೆ ನಡೆದಂತ ನಲವತ್ತೆಂಟು ಗಂಟೆಯ ಒಳಗೆ ಪಾಕಿಸ್ತಾನದ ನೆಲದೊಳಗೆ ನುಗ್ಗಿ ಭಾರತದ ತಾಕತ್ತೇನು ಅನ್ನೋದನ್ನ ನರೇಂದ್ರ ಮೋದಿ ಅವರು ತೋರಿಸಿದ್ರು. ಎರಡ್ ಸಾವಿರದ ಹದಿನಾರು
ಸಾಗರ ಹವ್ಯಕ ಮಂಡಲ ವತಿಯಿಂದ ಉಗ್ರರ ಕೃತ್ಯ ಖಂಡಿಸಿ ಅವರ ವಿರುದ್ಧದ ಕ್ರಮಕ್ಕೆ ಕೇಂದ್ರ ಸರ್ಕಾರಕ್ಕೆ ಬೆಂಬಲ ವ್ಯಕ್ತಪಡಿಸಲಾಯಿತು. ಹವ್ಯಕ ಮಂಡಲದ ಅಧ್ಯಕ್ಷ ಮುರಳಿ ಗೇಜ್ಗಾರ್ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಆರಂಭಕ್ಕೆ ಮೃತರ ಆತ್ಮಕ್ಕೆ ಶಾಂತಿ ಕೋರಿ ಮೌನಾಚರಣೆ ನಡೆಸಲಾಯಿತು. ನಂತರ ದೇಶದಲ್ಲಿ ಭಯೋತ್ಪಾದನೆ ನಿರ್ಮೂಲನೆಗೆ ಪ್ರತಿಯೊಬ್ಬರೂ ಸಹಕರಿಸುವುದಕ್ಕೆ ವಿನಂತಿಸಲಾಯಿತು. ಉಪಾಧ್ಯಕ್ಷ ನಾರಾಯಣ್ ಖಂಡಿಕ, ಕಾರ್ಯದರ್ಶಿ ಶ್ರೀನಾಥ್ ಸಾರಂಗ, ಮಹಾಮಂಡಲದ ಪ್ರಾಂತ್ಯ ಕಾರ್ಯದರ್ಶಿ ರುಕ್ಮಾವತಿ, ಪ್ರಮುಖರಾದ ಸುಬ್ರಹ್ಮಣ್ಯ ಚಿಪ್ಳಿ, ರಘುನಂದನ್, ವೆಂಕಟರಾವ್, ಸಂಪ ಲಕ್ಷ್ಮಣ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು. ನಮಸ್ಕಾರ.